ನಮಸ್ಕಾರ ಎಲ್ರಿಗೂ, ನಾನು ಹಂಸ. ರಾಗಿ ಹಿಟ್ಟು ಮಾಡೋದು ನೋಡೋಣ. ನೋಡಿ, ನಾನು ಕ್ಲೀನ್ಡ್ ರಾಗಿ 6 kg ರಾಗಿ ತೊಗೊಂಡಿದ್ದೀನಿ. ಎಲ್ಲ ಕ್ಲೀನ್ ಮಾಡಿದೆ. ಒಂದು 2 ಅವರ್ಸ್ ಬಿಸಿಲಲ್ಲಿ ಒಣಗಿಸಿದ್ದೀನಿ. ಇದಕ್ಕೆ ಮೆಂತ್ಯ ಬೀಜ, ಅಗಸೆ ಬೀಜ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಮೂರನ್ನೂ ಒಂದು 2 ಅವರ್ಸು ಬಿಸಿಲಲ್ಲಿ ಒಣಗಿಸಿದ್ದೀನಿ. ಈಗ ಒಂದು ಬೆಡ್ ಸ್ಪ್ರೆಡ್ ಮೇಲೆ ರಾಗಿ ಸುರ್ಕೊಂಡು ಬಿಸಿಲಲ್ಲಿ ಒಣಗಿಸಿದ್ರೆ ಹಿಟ್ಟು ಚೆನ್ನಾಗಿ ಬರುತ್ತೆ. ಒಣಗಿಸ್ಲಿಲ್ಲ ಅಂದರೆ ಅಷ್ಟು ನೈಸಾಗಿ ಚೆನ್ನಾಗಿ ಹಿಟ್ಟು ಬರೋದಿಲ್ಲ. ಕಂಪಲ್ಸರಿ ಒಂದು ಗಂಟೆ ಅಥವಾ 2 ಗಂಟೆ ಬಿಸಿಲಲ್ಲಿ ಒಣಗಿಸ್ಲೇಬೇಕು. ಮೆಂತ್ಯ ಅರ್ಧ kg ತೊಗೊಂಡಿದ್ದೀನಿ ಕ್ಲೀನ್ಡು. ಇದಕ್ಕೆ ಹಾಕ್ತಿದ್ದೀನಿ ಇವಾಗ. ಅಗಸೆ ಬೀಜ ಇದು ಅರ್ಧ kg ಇದೆ. 6 kg ರಾಗಿ, ಅರ್ಧ kg ಮೆಂತ್ಯ, ಅರ್ಧ kg ಅಗಸೆ ಬೀಜ ಹಾಕ್ತಿದ್ದೀನಿ. ಇದು ಹಾಕಿಬಿಟ್ಟು ಕ್ಲೀನಾಗೆಲ್ಲ ಮಿಕ್ಸ್ ಮಾಡಿ ನಾವು ಮಿಷಿನ್ಗೆ ಏನರಲ್ಲಿ ತೊಗೊಂಡೋಗ್ತೀವೋ ಅದಕ್ಕೆ ತುಂಬ್ಕೋಬೇಕು. ಇದು ಡಯಾಬಿಟಿಸ್ಸು, BP, thyroid ಇರೋರು ಕಂಪಲ್ಸರಿ ಯೂಸ್ ಮಾಡಬೇಕು. ವೆಯ್ಟ್ ಲಾಸ್ ಆಗುತ್ತೆ. ರಾಗಿ, ಅಗಸೆ ಬೀಜ ಉಪಯೋಗಿಸೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ, ಸ್ಕಿನ್ ಗ್ಲೋ ಆಗುತ್ತೆ, ಹೇರ್ ಗ್ರೋತ್ ಆಗುತ್ತೆ. ಮೆಂತ್ಯ ಬೀಜನೂ ಅಷ್ಟೇ ಹೇರ್ ಗ್ರೋತ್ ಆಗುತ್ತೆ. ಕಂಪಲ್ಸರಿ ಯೂಸ್ ಮಾಡಿ. 1 ವರ್ಷದ ಮಗುವಿಂದ ಹಿಡಿದು 90 ವರ್ಷದ ಮುದುಕರವರೆಗೂ ಇದನ್ನು ಯೂಸ್ ಮಾಡುವಂತಹ ಫುಡ್ಡು. ಇದು ನಮ್ಮ ಮನೇಲಿ ಒಂದರಿಂದ 1.5 ತಿಂಗಳಷ್ಟು ಆಗುತ್ತೆ. ಡೈಲಿ ಒನ್ ಟೈಮ್ ನಮ್ಮ ಮನೇಲಿ ಮುದ್ದೆ ಮಾಡ್ತೀವಿ. ಹಾಗಾಗಿ ನಾವು ಇಷ್ಟು ಮಾಡಿಸ್ತೀವಿ. ಒಂದು 6 kg 7 kg ರಾಗಿ ಒಂದು ಸಲ ಮಾಡಿಸ್ಕೊಂಬಿಡ್ತೀವಿ. ಮಾಡಿಸಿ ಹೆಲ್ತಿಯಾಗಿರೋರು ತಿನ್ಬೋದು, ಪೇಷಂಟ್ ಆಗಿರೋರು ತಿನ್ಬೋದು. ಅಷ್ಟು ಒಳ್ಳೆ ಫುಡ್ ಇದು. ಮಾಡಿಸಿ ಇದು ರೆಡಿ ಮಾಡಿದ್ದೀನಿ. ಈಗ ಮಿಷಿನಿಗೆ ತೊಗೊಂಡೋಗಬೇಕು. ನೋಡಿ, ಈಗ ಕ್ಲೀನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡಿಕೊಂಡು, ಇದು ನಾನು ಟೂ ವೀಲರಲ್ಲಿ ತೊಗೊಂಡೋಗೋಕ್ಕೆ ಸರಿ ಹೋಗಲಿಲ್ಲ, ಹಾಗಾಗಿ ನಾನು ಚೀಲಕ್ಕೆ ಹಾಕ್ಕೊಂಡು ತೊಗೊಂಡೋಗಿದ್ದೆ. ಈಗ ಹಿಟ್ಟು ಮಾಡಿಸ್ಕೊಂಬಂದಿದ್ದೀನಿ. ಇದನ್ನು ಜರಡಿ ಹಿಡಿದು ಸ್ಟೋರ್ ಮಾಡ್ತೀನಿ. ಹೀಗೆ ಮಾಡಿಸ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಂಡ್ರೆ 2 ತಿಂಗಳು 3 ತಿಂಗಳು ಇಟ್ಟರು ಹಿಟ್ಟು ಹುಳ ಹಿಡಿಯೋದು ಆ ಥರ ಏನೂ ಆಗಲ್ಲ, ಚೆನ್ನಾಗೇ ಇರುತ್ತೆ. ಮನೇಲಿ ಚಿಕ್ಕ ಮಕ್ಳು ಇರ್ತಾರಲ್ಲ, 1 ವರ್ಷ 2 ವರ್ಷದ ಮಕ್ಕಳು, ಅಂಥ ಮಕ್ಕಳಿಗೆ ಸ್ವಲ್ಪ ಮುದ್ದೆ ತಿನ್ನಿಸೋದನ್ನು ರೂಢಿ ಮಾಡಿ, ತುಂಬ ಒಳ್ಳೆಯದು. ಈ ಮುದ್ದೆ ತಿನ್ನಿಸಿ ಬೋನ್ಸ್ ಎಲ್ಲ ಚೆನ್ನಾಗಿ ಗಟ್ಟಿ ಆಗುತ್ತೆ.
ಮಾಡ್ಕೊಳ್ಳಿ. ರಾಗಿ ಜೊತೆಗೆ ಈ ಅಗಸೆ ಬೀಜ ಮೆಂತ್ಯ ಮಿಕ್ಸ್ ಮಾಡಿ ಹಿಟ್ಟು ಮಾಡಿಸಿ, ತುಂಬ ಒಳ್ಳೆಯದು. ಚಿಕ್ಕ ಮಕ್ಕಳಿಗೂ ವಯಸ್ಸಾದವ್ರಿಗೂ ಹೆಲ್ತಿಯಾಗಿರೋರ್ಗೂ ಎಲ್ಲರಿಗೂ ಒಳ್ಳೆಯದು. ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರ್ಯಾರು ನೋಡ್ತಿದ್ದೀರೋ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ರಾಗಿ ಹಿಟ್ಟು ನಮ್ಮ ಅಜ್ಜಿ ಮಾಡ್ತಿದ್ರು. ನಮ್ಮ ಅಜ್ಜಿಯಿಂದ ನನ್ನ ತಾಯಿ ಮಾಡ್ತಿದ್ರು. ನನ್ನ ತಾಯಿ ಮಾಡೋದು ನೋಡಿ ನೋಡಿ ನಾನು ಇದೇ ಥರನೇ ಪ್ರಾಕ್ಟೀಸ್ ಮಾಡಿಕೊಂಡೆ. ಬಟ್ ನಮ್ಮ ಮನೇಲಿ ಡೈಲಿ ಒನ್ ಟೈಮ್ ಮುದ್ದೆ ಮಾಡಲೇಬೇಕು. ಅದ್ರಾಗೂ ನಮ್ಮ ಮನೆಯವ್ರಿಗಂತೂ ಕಂಪಲ್ಸರಿ ಮಾಡಲೇಬೇಕು. ತುಂಬ ಹೆಲ್ತಿ. ರಾಗಿ ಹಿಟ್ಟು ಮಾಡೋರು ಈ ಥರನೇ ಮಾಡ್ಕೊಳ್ಳಿ, ಮಾಡದೇ ಇರೋರು ಮಾಡೋ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೋಡಿ, ಈಗೆಲ್ಲ ಒಂದು ಜಡಿ ಹಿಡ್ದು ಸ್ಟೋರ್ ಮಾಡಿದ್ದೀನಿ. ಇನ್ನೊಮ್ಮೆ ಹೇಳ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಇದು ರೆಡಿ ಆಯಿತು. Thank you.